ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಈಗ I P L R C ಬಿಯ ಮೂರು ಪಂದ್ಯಗಳು ಮುಕ್ತಾಯಗೊಂಡಿದೆ ಮತ್ತು ಈ ಮೂರು ಪಂದ್ಯಗಳಲ್ಲಿ ಆರ್ ಸಿ ಬಿಯ ತಂಡ ಎರಡು ಮ್ಯಾಚಸ್ಗಳನ್ನು ಗೆದ್ದು ಒಂದು ಮ್ಯಾಚಲ್ಲಿ ಸೋಲನ್ನೊಪ್ಪಿದೆ. ಇನ್ನು ಆರ್ ಸಿ ಬಿಯ ಮುಂದಿನ ಪಂದ್ಯ ಇರುವುದು ಯಾರ ಮುಂದೆ ಅಂದರೆ ಅದು ಮುಂಬೈ ಇಂಡಿಯನ್ಸ್ನ ಮೇಲೆ. ಹಾಗೆಯೇ ಈ ಮುಂಬೈ ಇಂಡಿಯನ್ಸ್ನ ಮೇಲಿನ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿಯ ಬ್ಯಾಟಿಂಗ್ ಲೈನಪ್ಪಲ್ಲಿ ಒಂದು ದೊಡ್ಡ ಚೇಂಜ್ ಕಾಣುವ ಸಾಧ್ಯತೆ ಇದೆ. ಯಾಕೆಂದರೆ I P L ಎರಡು ಸಾವಿರದ ಇಪ್ಪತ್ತೈದರ ಮೂರು ಮ್ಯಾಚಸ್ಸಲ್ಲಿ ಕೂಡ ನಮ್ಮ ಆರ್ ಸಿ ಬಿ ಆಲ್ಮೋಸ್ಟ್ ಎಲ್ಲ ಬ್ಯಾಟರ್ಸ್ ತುಂಬಾನೇ ಉತ್ತಮವಾದ ಪ್ರದರ್ಶನವನ್ನು ನೀಡಿದ್ದಾರೆ. ಆದರೆ ಆರ್ ಸಿ ಬಿ ತಂಡದ ದೇವದತ್ ಪಡಿಕ್ಕಲ್ ಅವರು ಈ ಮೂರು ಮ್ಯಾಚಸ್ಗಳಲ್ಲಿ ಫ್ಲಾಪ್ ಆಗಿದ್ದಾರೆ. ಹಾಗಾಗಿ ಇದೇ ಕಾರಣದಿಂದ ನಮ್ಮ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ನ ತಂಡ ತನ್ನ ಮುಂದಿನ ಪಂದ್ಯ ಅಂದರೆ ಮುಂಬೈ ಇಂಡಿಯನ್ಸ್ನ ಅಗೇನ್ಸ್ಟ್ ದೇವದತ್ ಪಡಿಕ್ಕಲನ್ನು ಕೂರಿಸಿ ಬೇರೆ ಆಟಗಾರರಿಗೆ ಚಾನ್ಸ್ ಕೊಡುವ ಸಾಧ್ಯತೆ ತುಂಬಾನೇ ಹೆಚ್ಚಾಗಿದೆ. ಯಾಕೆಂದರೆ ನೀವೆಲ್ಲರೂ ನೋಡಿದ ಹಾಗೆ ದೇವದತ್ ಪಡಿಕ್ಕಲನ್ನು ಬಿಟ್ಟು ಉಳಿದ ಎಲ್ಲ ಬ್ಯಾಟರ್ಸ್ಗಳು ತುಂಬಾನೇ ಉತ್ತಮವಾದ ಪ್ರದರ್ಶನವನ್ನು ನೀಡುತ್ತಾ ಇದ್ದಾರೆ. ಹಾಗೆ ನಮ್ಮ ಆರ್ ಸಿ ಬಿ ಸ್ಕ್ವಾಡಲ್ಲಿ ಸ್ವಸ್ತಿಕ್ ಚಿಕ್ಕಾರ್ ಅಂತ ಒಬ್ಬ ಅತಿ ಉತ್ತಮವಾದ ಬ್ಯಾಟರ್ ಕೂಡ ಇದ್ದಾನೆ. ಹಾಗಾಗಿ ಈಗ ಆರ್ ಸಿ ಬಿಯ ತಂಡದ ಕಡೆಯಿಂದ ಬರುತ್ತಿರುವ ರಿಪೋರ್ಟ್ಸ್ ಪ್ರಕಾರ ಆರ್ ಸಿ ಬಿ ತನ್ನ ಮುಂದಿನ ಮ್ಯಾಚಿಗೆ ಸ್ವಸ್ತಿಕ್ ಚಿಕ್ಕಾರವರಿಗೆ ತಂಡದಲ್ಲಿ ಮೂರನೇ ಕ್ರಮಾಂಕದಲ್ಲಿ ಚಾನ್ಸ್ ಕೊಡುವ ಸಾಧ್ಯತೆ ತುಂಬಾನೇ ಹೆಚ್ಚಾಗಿದೆ. ಬಟ್ ಆದರೂ ಇದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಲ್ಲ. ಯಾಕೆಂದರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟಿಗೆ ದೇವದತ್ ಪಡಿಕ್ಕಲ್ ಅವರ ಮೇಲೆ ತುಂಬಾನೇ ಒಂದು ಕಾನ್ಫಿಡೆನ್ಸ್ ಇದೆ. ಅವರು ಫಸ್ಟ್ ಮ್ಯಾಚಿಂದಲೇ ದೇವದತ್ ಪಡಿಕ್ಕಲ್ ಅವರಿಗೆ ಪ್ಲೇಯಿಂಗ್ ಲೆವೆನಲ್ಲಿ ಸ್ಪೆಸಿಫಿಕ್ ರೋಲನ್ನು ಕೊಟ್ಟಿದ್ದಾರೆ. ಇವರದು ರೋಲ್ ಏನಪ್ಪಾ ಅಂದರೆ ಬಂದು ಡಮಾಲ್ ಡಿಮಿಲ್ ಅಂತ ಬ್ಯಾಟಿಂಗ್ ಆಡೋದಷ್ಟೇ. ಮತ್ತು ಇದರಲ್ಲಿ ಇವರು ಎಲ್ಲ ಮ್ಯಾಚಸ್ಸಲ್ಲಿ ಸ್ಟಾರ್ಟಿಂಗಲ್ಲಿ ಸಕ್ಸಸ್ ಅನ್ನು ಕಾಣುತ್ತಾರೆ. ಇವರು ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಆಡೋದನ್ನು ಚೆನ್ನಾಗಿ ಮಾಡುತ್ತಾ ಇದ್ದಾರೆ. ಆದರೆ ಇವರು ದೊಡ್ಡ ಇನ್ನಿಂಗ್ಸ್ಗಳನ್ನು ಆಡಲಿಕ್ಕೆ ಆಗ್ತಾ ಇಲ್ಲ. ಇವರು ಬೇಗನೆ ತನ್ನ ವಿಕೆಟನ್ನು ಒಪ್ಪಿಸಿ ವಾಪಸ್ಸು ಹೋಗುತ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ ಹೇಳೋದೇನಪ್ಪ ಅಂದರೆ ಆರ್ ಸಿ ಬಿಯ ತಂಡ ದೇವದತ್ ಪಡಿಕ್ಕಲನ್ನು ಕೂರಿಸಿ ಸ್ವಸ್ತಿಕ್ ಚಿಕ್ಕಾರಗೆ ಚಾನ್ಸ್ ಕೊಡಬೇಕು ಅಂತ. ಇನ್ನು ನಾವು ಕಾದ್ ನೋಡ್ಬೇಕಷ್ಟೇ ಆರ್ ಸಿ ಬಿ ಈ ಚೇಂಜ್ ಅನ್ನು ಮಾಡುತ್ತಾ ಇಲ್ವಾ ಅಂತ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ನೀವು ನಿಮ್ಮ ಒಪಿನಿಯನ್ ಅನ್ನು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಸೊ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.